ಐದು ದಿನ ಕಳೆದ್ರೂ ಧರ್ಮಸ್ಥಳದ ಬೊರಡೆ ರಹಸ್ಯ ಮಾತ್ರ ಬೆಚ್ಚಿಕೊಳ್ತಿಲ್ಲ ಅನಾಮಿಕಾ ಪದೇ ಪದೇ ಹೇಳ್ತಿದ್ದ ಒಂಬತ್ತನೇ ಸ್ಪಾಟ್ನಲ್ಲೂ ಹುಡ್ಕಾಡಿದ್ದಾಯ್ತು ಹತ್ತನೇ ಪಾಯಿಂಟ್ನಲ್ಲೂ ಶೋಧಿಸಿದ್ದಾಯ್ತು ಆದ್ರೆ ಮೂಳೆಗಳು ಮಾತ್ರ ಪತ್ತೆಯಾಗ್ತಿಲ್ಲ ಸ್ಪಾಟ್ ಒಂಬತ್ತರಲ್ಲಿ ಈಗ ಉತ್ತನ ಪ್ರಾರಂಭ ಆಗಿರುವಂತದ್ದು ಒಂಬತ್ತರ ಸ್ಪಾಟ್ ರಿಂದ ಹದ್ ಕೂಡ ಮೃತದೇಹಗಳ ಇದ್ದಾವೆ ಇಲ್ಲಿ ಪತ್ತೆ ಹಾಗೇ ಆಗುತ್ತೆ ರೀತಿಯಲ್ಲಿ ಅವರು ಅವಶೇಷಗಳು ಸಿಕ್ಕೇ ಸಿಗುತ್ತೆ ಒಂದು ಒಂದು ದೂರುದಾರ ಅದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದ ಹೀಗಾಗಿ ಒಂಬತ್ತರತ್ತ ಎಲ್ಲರ ಒಂದು ಕುತೂಹಲ ಇದೆ ಆ ಇದೇ ಸ್ಪಾಟ್ ಅಲ್ಲಿ ಕಳೆ ಬರ ಸಿಕ್ಕೇ ಸಿಗುತ್ತೆಂಬ ವಿಶ್ವಾಸದಲ್ಲಿದ್ದಾನೆ ಈ ನಿಟ್ಟಿನಲ್ಲಿ ಬಹಳಷ್ಟು ನಿರೀಕ್ಷೆ ಇದೆ ಮತ್ತು ಕುತೂಹಲ ಕೂಡ ಜನರಿಗೆ ಸಾಕಷ್ಟು ಇದೆ ಧರ್ಮಸ್ಥಳದ ಸ್ಪಾಟ್ ನಂಬರ್ ಒಂಬತ್ತರ ಮೇಲೆ ನೆಟ್ಟಿತ್ತು ಯಾಕಂದ್ರೆ ಧರ್ಮಸ್ಥಳದಲ್ಲಿ ಬುರುಡೆ ಹುಡುಕಾಟ ಶುರುವಾದ ದಿನದಿಂದಲೂ ಅನಾಮಿಕ ಹೇಳ್ತಾಗಿದ್ದದ್ದು ಒಂದೇ ಪಾಯಿಂಟ್ ನಂಬರ್ ಒಂಬತ್ತರಿಂದ ಹುಡುಕಾಟ ಶುರು ಮಾಡಿಲ್ಲ ಇಲ್ಲಿಂದಲೇ ಮೂಳೆಗಳ ರಾಶಿ ಸಿಗತ್ತೆ ರಾಶಿ ರಾಶಿ ಹೆಣ ಹೂಟು ಹಾಕಿದ್ದೇನೆ ಅಂತ ಹೇಳ್ತಿದ್ದ ಮೊದಲೆರಡು ದಿನ ಪಾಯಿಂಟ್ ನಂಬರ್ ಒಂದು ಪಾಯಿಂಟ್ ನಂಬರ್ ಟೂ ಪಾಯಿಂಟ್ ನಂಬರ್ ತ್ರೀ ಹಾಗೂ ಪಾಯಿಂಟ್ ನಂಬರ್ ನಾಲ್ಕರಲ್ಲಿ ಸಣ್ಣದೊಂದು ಸುಳಿವು ಸಿಗದಿದ್ದಾಗಲೂ ಈತ ಕೇಳಿದ್ದೊಂದೇ ಒಂಬತ್ತನೇ ಪಾಯಿಂಟ್ ನಿಂದ ಹುಡುಕಾಟ ಶುರು ಮಾಡಿ ಅಂತ ಆದ್ರೆ ಎಸ್ಐಟಿ ಟಿ ಟೀಮ್ ಮಾತ್ರ ಒನ್ ಬೈ ಒನ್ ಹುಡುಕಾಟ ನಡೆಸಿತ್ತು ಅನಾಮಿಕಾ ಗುರುತಿಸಿದ ಎಂಟು ಸ್ಪಾಟ್ಗಳಲ್ಲಿ ಆರನೇ ಪಾಯಿಂಟ್ ನಲ್ಲಿ ಮಾತ್ರ ಕೆಲವೊಂದಷ್ಟು ಮೂಳೆ ಸಿಕ್ಕಿದ್ದು ಬಿಟ್ರೆ ಬೇರೆಲ್ಲೂ ಅಸ್ಥಿ ಪಂಜರದ ಕುರುಹು ಸಿಕ್ಕಿರಲಿಲ್ಲ ಹೀಗಾಗಿ ಈವತ್ತಿನ ಕಾರ್ಯಾಚರಣೆ ಮೇಲೆ ಎಲ್ಲರೂ ಕಣ್ಣಿಟ್ಟಿದ್ರು ಮೂಳೆ ಸಿಗತ್ತ ಕಿಡಿ ಅಸ್ಥಿ ಪಂಜರವೇ ಪತ್ತೆಯಾಗುತ್ತ ಅಂತ ಎಲ್ಲರೂ ಕಣ್ಣರಳಿಸಿ ಕಾಯ್ತಾಗಿದ್ರು ಆದ್ರೆ ಆಗಿದ್ದೇ ಬೇರೆ ಎಷ್ಟೇ ಹುಡುಕಾಡಿದ್ರೋ ಆಳೆತ್ತರದ ಗುಂಡಿ ಹೊಡೆದ್ರೋ ಸಣ್ಣದೊಂದು ಕುರುಹು ಸಿಗಲಿಲ್ಲ ಸ್ಪಾಟ್ ನಂಬರ್ ಒಂಬತ್ತರಲ್ಲೂ ಸಿಗಲಿಲ್ಲ ಬುರುಡೆ ಮೂಲೆ ಮೂಲೆ ಜಾಲಾಡಿದ ಎಸ್ಐಟಿ ಪಡೆ ಈ ಪಾಯಿಂಟ್ ನಂಬರ್ ಒಂಬತ್ತರಲ್ಲಿ ಹುಡುಕಾಟ ನಡೆಸಲಾಗುತ್ತೆ ಅನ್ನೋ ಕಾರಣಕ್ಕೆ ಅನಾಮಿಕಾ ಕೂಡ ತುಂಬಾನೇ ಆತ್ಮವಿಶ್ವಾಸದಲ್ಲಿದ್ದ ಎಲ್ಲೂ ಸಿಗದಿದ್ರು ಈ ಜಾಗದಲ್ಲಂತೂ ಹೆಣದ ಕುರುಹು ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆಯಲ್ಲಿದ್ದ ಹೀಗಾಗಿಯೇ ಎಸ್ಐಟಿ ಅಧಿಕಾರಿಗಳು ಕೂಡ ಇಂಚಿಂಚು ಜಾಗವನ್ನು ಬಿಡದಂತೆ ಶೋಧ ಕಾರ್ಯ ನಡೆಸಿದ್ರು ಮೊದಲು ಕಾರ್ಮಿಕರ ಕೈಯಲ್ಲೇ ತುಂಬಾನೇ ಜಾಗರೂಕತೆಯಿಂದ ಕಾರ್ಯಾಚರಣೆ ನಡೆಸಲಾಯಿತು ಮೂರು ಅಡಿಯಷ್ಟು ಆಳಕ್ಕೆ ಗುಂಡಿ ಹೊಡೆದ್ರು ಎಲ್ಲೂ ಸಣ್ಣದೊಂದು ಮೂಳೆಯೂ ಕಾಣ್ಲಿಲ್ಲ ಹೀಗಾಗಿ ಜೆಸಿಬಿ ಕರೆಸಿದ ಎಸ್ಐಟಿ ಅಧಿಕಾರಿಗಳು ಹುಡುಕಾಟದ ತೀವ್ರತೆ ಹೆಚ್ಚಿಸಿದ್ರು ಇಲ್ಲಿ ಪ್ರಮುಖವಾಗಿ ಅವರು ಉತ್ಪನ್ನ ಕಾರ್ಯವನ್ನ ಮಾಡುವಂತದ್ದು ಈಗ ಜೆಸಿಪಿ ಇದೆ ಪೊಲೀಸರ ಇದಾರೆ ಅವರೆಲ್ಲರೂ ಕೂಡ ಸುಪರ್ಧಿಯನ್ನ ಮಾಡಿಕೊಂಡು ಆ ಒಂದು ಉತ್ಕನ ಕಾರ್ಯವನ್ನ ಮಾಡ್ತಾ ಇರುವಂತದ್ದು ಸದ್ಯ ಇವತ್ತು ಸಾಕಷ್ಟು ಕುತೂಹಲ ಇದೆ ರಸ್ತೆ ಪಕ್ಕದ ಸ್ಪಾಟ್ ನಂಬರ್ ಒಂಬತ್ತರಲ್ಲಿ ಸಿಕ್ಕಿದ್ದು ಬರಿ ಮಣ್ಣು ಅನಾಮಿಕಾ ಗುರುತಿಸಿದ್ದ ಸ್ಪಾಟ್ ನಂಬರ್ ಒಂಬತ್ತು ರಸ್ತೆ ಪಕ್ಕದಲ್ಲೇ ಇದ್ದಿದ್ದರಿಂದ ಬಿಗಿ ಬಂದೋಬಸ್ತ್ ನಲ್ಲಿ ಹುಡುಕಾಟ ನಡೆಸಲಾಯಿತು ಪಾಯಿಂಟ್ ಮಾಡಿದ ಜಾಗದ ಸುತ್ತ ಪರದೆ ಕಟ್ಟೋದರ ಜೊತೆಗೆ ನೂರು ಮೀಟರ್ ದೂರದವರೆಗೂ ಮಾಧ್ಯಮದವರಿಗೆ ನಿರ್ಬಂಧ ಹಾಕಿದ್ರು ಈಗ ಮೂಳೆ ಸಿಗತ್ತೆ ಆಗ ಮೂಳೆ ಸಿಗತ್ತೆ ಅಂತ ಕಾದಿದ್ದೇ ಬಂತು ಆದ್ರೆ ಯಾವ ಅಸ್ಥಿ ಪಂಜರದ ಸುಳಿವೇ ಸಿಗಲಿಲ್ಲ ಹೀಗಾಗಿ ಎರಡೂವರೆ ಗಂಟೆಗಳ ಕಾರ್ಯಾಚರಣೆಯನ್ನ ಮಧ್ಯಾಹ್ನ ಎರಡು ಗಂಟೆಗೆ ಕಂಪ್ಲೀಟ್ ಮಾಡಿದ್ರು ಸ್ಪಾಟ್ ನಂಬರ್ ಹತ್ತರಲ್ಲೂ ಸಿಗಲಿಲ್ಲ ಕಳೆ ಬರ ಕುರುಹು ಒಂಬತ್ತನೇ ಸ್ಪಾಟ್ ನಲ್ಲಿ ಏನೂ ಸಿಗದ ಕಾರಣ ಹತ್ತನೇ ಸ್ಥಳದತ್ತ ಎಲ್ಲರ ಚಿತ್ತ ನೆಟ್ಟಿತ್ತು ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಹುಡುಕಾಟ ಶುರುವಾಗ್ತಿದ್ದಂತೆ ಮಳೆ ರಾಯ ಅಬ್ಬರಿಸೋದಕ್ಕೆ ಶುರು ಮಾಡಿದ್ದ ಹೀಗಾಗಿ ಕೆಲ ಕಾಲ ಶೋಧ ಕಾರ್ಯ ನಿಲ್ಲಿಸಲಾಯಿತು ಎರಡು ಅಡಿಯಷ್ಟು ಅಗೆದಿದ್ದ ಜಾಗದಲ್ಲಿ ಕಂಪ್ಲೀಟ್ ನೀರು ತುಂಬಿಕೊಂಡಿದ್ದರಿಂದ ಮಣ್ಣು ಅಗೆಯೋದೇ ದೊಡ್ಡ ಸವಾಲಾಗಿತ್ತು ಕೊನೆಗೆ ಮಳೆರಾಯ ಬಿಡುವು ಕೊಡ್ತಿದ್ದಂತೆ ಮತ್ತೆ ಹುಡುಕಾಟ ಶುರು ಮಾಡಿದ ಅಧಿಕಾರಿಗಳು ಎರಡು ತಾಸು ಜಾಲಾಡಿದ್ರು ಯಾವುದೇ ಸುಳಿವು ಸಿಗಲಿಲ್ಲ ಹೀಗಾಗಿ ಐದು ಮೂವತ್ತರ ಸುಮಾರಿಗೆ ಶೋಧ ಕಾರ್ಯ ಅಂತ್ಯಗೊಳಿಸಿದ್ರು ಒಟ್ನಲ್ಲಿ ಐದನೇ ದಿನದ ಹುಡುಕಾಟವು ಕಂಪ್ಲೀಟ್ ಆಗಿದೆ ಆದ್ರೆ ಎಲ್ಲೋ ಸಣ್ಣದೊಂದು ಮೂಳೆಯೂ ಸಿಕ್ಕಿಲ್ಲ ಹದಿಮೂರು ಪೀಸ್ ಗಳು ಸಿಕ್ಕಿದ್ದು ಬಿಟ್ರೆ ಬೇರೆಲ್ಲೂ ಕಳೆ ಬರದ ಕುರುಹುಗಳೇ ಇಲ್ಲ ಇನ್ನುಳಿದಿರೋದು ಮೂರು ಜಾಗಗಳು ಮಾತ್ರ ಹೀಗಾಗಿ ನಾಳೆಯ ಕಾರ್ಯಾಚರಣೆ ತೀವ್ರ ಕುತೂಹಲ ಕೆರಳಿಸಿದೆ ಕಿಶನ್ ಶೆಟ್ಟಿ ಜೊತೆ ಗಂಗಾಧರ್ವಾಗಟ ನ್ಯೂಸ್ ಐಟೀನ್ ಧರ್ಮಸ್ಥಳ ಒಂದ್ ಕಡೆ ಬುರುಡೆ ಹುಡ್ಕೋ ಕಾರ್ಯಾಚರಣೆ ನಡೀತಾ ಇದ್ರೆ ಏನೊಂದ್ ಕಡೆ ಬೋರ್ಡೆ ಬಗ್ಗೆ ಬಾಯಿಬಿಟ್ಟ ಅನಾಮಿಕನಿಗೆ ಒತ್ತಡ ಹಾಕಲಾಗ್ತಿದ್ಯಂತೆ ಎಸ್ ಐ ಟಿ ಟೀಮ್ ನಲ್ಲಿದ್ದ ಇನ್ಸ್ಪೆಕ್ಟ್ರೇ ಬೆದರಿಕೆ ಹಾಕ್ತಿದ್ದಾರೆ ಆರೋಪ ಈಗ ಕೇಳಿ ಬರ್ತಾ ಇದೆ ಧರ್ಮಸ್ಥಳದ ಬುರುಡೆ ರಹಸ್ಯಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ ಒಂದು ಕಡೆ ಅನಾಮಿಕ ಗುರುತು ಮಾಡಿದ್ದ ಜಾಗದಲ್ಲಿ ಹುಡುಕಾಟ ನಡೀತಿದ್ರೆ ಇನ್ನೊಂದು ಕಡೆ ಮಹತ್ವದ ಬೆಳವಣಿಗೆಗಳಾಗ್ತಿವೆ ಧರ್ಮಸ್ಥಳದಲ್ಲಿ ನಾನೇ ಹೆಣ ಹೂತಿದ್ದೇನೆ ಅಂತ ಹದಿಮೂರು ಸ್ಪಾಟ್ಗಳನ್ನು ಗುರುತಿಸಿರುವ ಅನಾಮಿಕನ ಮೇಲೆ ಒತ್ತಡ ಶುರುವಾಗಿದೆಯಂತೆ ಅದು ಸಹ ಎಸ್ಐಟಿಯಲ್ಲಿರುವ ಇನ್ಸ್ಪೆಕ್ಟರೇ ಒತ್ತಡ ಹೇರಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಿದೆ ಪಿಐ ಗೌಡ ಮೇಲೆ ಹೊಸ ಬಾಂಬ್ ಕೇಸ್ ಹಿಂಪಡೆಯಲು ಹಾಕ್ತಿದಾರಂತೆ ಒತ್ತಡ ಎಸ್ಐಟಿಯಲ್ಲಿ ಹಲವಾರು ಪೊಲೀಸ್ ಅಧಿಕಾರಿಗಳಿದ್ದಾರೆ ಅದರಲ್ಲಿ ಶಿರಸಿ ಠಾಣೆಯಲ್ಲಿ ಕೆಲಸ ಮಾಡ್ತಿರೋ ಪಿಐ ಗೌಡ ಸಹ ಒಬ್ಬರು ಇವರ ಮೇಲೆಯೇ ಈಗ ಸ್ಫೋಟಕ ಆರೋಪ ಕೇಳಿ ಬರ್ತಿರೋದು ಅನಾಮಿಕ ವ್ಯಕ್ತಿಗೆ ಪಿಐ ಮಂಜುನಾಥ್ ಬೆದರಿಕೆ ಹಾಕ್ತಿದ್ದಾರೆ ಅಂತ ವಕೀಲರ ತಂಡ ಸಿಡಿದೆದ್ದಿದೆ ಆಗಸ್ಟ್ ಒಂದರಂದು ಅನಾಮಿಕನಿಗೆ ಬೆದರಿಕೆ ಹಾಕಿದ್ದಾರಂತೆ ಬೆಳ್ತಂಗಡಿಯ ಪೊಲೀಸ್ ಠಾಣೆಯಲ್ಲಿ ಪಿಐ ಮಂಜುನಾಥಗೌಡ ಬೆದರಿಸಿದ್ದಾರಂತೆ ಎಸ್ಐಟಿ ಕಚೇರಿಯಲ್ಲೇ ಬಾಗಿಲು ಮುಚ್ಚಿ ಬೆದರಿಕೆ ಹಾಕಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಿದೆ ನೀನು ಜೈಲಿನಲ್ಲೇ ಕಾಲ ಕಳೆಯಬೇಕಾಗುತ್ತೆ ನಿನ್ನನ್ನು ಕಸ್ಟಡಿಗೆ ಪಡೆಯಬೇಕಾಗುತ್ತೆ ಅಂತ ಅನಾಮಿಕನಿಗೆ ಇನ್ಸ್ಪೆಕ್ಟರ್ ಮಂಜುನಾಥಗೌಡ ಬೆದರಿಕೆ ಹಾಕಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಿವೆ ಯಾವಾಗ ಇಂಥದ್ದೊಂದು ಆರೋಪ ಕೇಳಿ ಬಂತೋ ವಕೀಲರ ತಂಡ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮಹಂತಿಗೆ ದೂರು ನೀಡಿದೆ ಎಸ್ಐಟಿ ತಂಡದಿಂದ ಮಂಜುನಾಥ್ ಗೌಡರನ್ನ ದೂರ ಇಡಬೇಕು ಇಲ್ದಿದ್ರೆ ಅನಾಮಿಕನನ್ನ ತನಿಖೆಗೆ ಕಳಿಸಲ್ಲ ಅಂತ ದೂರು ನೀಡಿದೆಯಂತೆ ಈ ಎಲ್ಲ ಬೆಳವಣಿಗೆಗಳಾಗ್ತಿರೋ ಹೊತ್ತಲ್ಲೇ ಪಿಐ ಗೌಡ ಇವತ್ತು ಕಣ್ಮರೆಯಾಗಿದ್ರು ಇವತ್ತಿನ ಕಾರ್ಯಾಚರಣೆಯಲ್ಲಿ ಇನ್ಸ್ಪೆಕ್ಟರ್ ಮಂಜುನಾಥ್ ಎಲ್ಲೂ ಕಾಣಿಸಲಿಲ್ಲ ಹೀಗಾಗಿ ಎಸ್ಐಟಿ ತಂಡ ಆರೋಪ ಹೊತ್ತ ಅಧಿಕಾರಿಯನ್ನ ದೂರ ಇಡ್ತಾ ಅನ್ನೋ ಚರ್ಚೆಯನ್ನ ಹುಟ್ಟುಹಾಕಿದೆ ಕಲ್ಲೇರಿ ರಹಸ್ಯಕ್ಕೂ ಕೈ ಹಾಕುತ್ತಾ ಎಸ್ಐಟಿ ಧರ್ಮಸ್ಥಳದ ಬುರುಡೆ ರಹಸ್ಯದ ಹಿಂದೆ ಬಿದ್ದಿರೋ ಎಸ್ಐಟಿ ಅಧಿಕಾರಿಗಳು ಕಲ್ಲೇರಿ ರಹಸ್ಯವನ್ನು ಬಯಲಗಿಳಿತಾರಾ ಅನ್ನೋ ಚರ್ಚೆ ಶುರುವಾಗಿದೆ ಹದಿಮೂರು ಸ್ಪಾಟ್ಗಳ ಶೋಧ ಕಾರ್ಯ ಮುಗಿದ ಬಳಿಕ ಕಲ್ಲೇರಿ ರಹಸ್ಯಕ್ಕೂ ಕೈ ಹಾಕ್ತಾರಾ ಅನ್ನೋ ಕುತೂಹಲ ಕೆರಳಿಸಿದೆ ಹಾಗಾದ್ರೆ ಏನಿದು ಕಲ್ಲೇರಿ ಕೇಸ್ ಅಂತ ನೋಡೋದಾದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಅತ್ಯಾಚಾರಕ್ಕೊಳಗಾಗಿದ್ದ ವಿದ್ಯಾರ್ಥಿನಿಯೊಬ್ಬಳನ್ನ ಹೂತು ಹಾಕಿದ್ದೆ ಆ ವಿದ್ಯಾರ್ಥಿನಿ ಧರ್ಮಸ್ಥಳ ಭಾಗದ ವಿದ್ಯಾರ್ಥಿನಿ ಅನ್ನೋ ಶಂಕೆ ಇದ್ದು ಹನ್ನೆರಡರಿಂದ ಹದಿನೈದು ವರ್ಷದ ಶಾಲಾ ಬಾಲಕಿಯಾಗಿದ್ದಳು ರೇಪ್ ಮಾಡಿ ಕೊಲೆ ಮಾಡಿರುವ ಶಂಕೆ ಇದ್ದು ಕುತ್ತಿಗೆಯನ್ನ ಹಿಸುಕಿದ ಗುರುತುಗಳಿದ್ವು ಶವದ ಮೇಲೆ ಅರೆಬರೆ ಬಟ್ಟೆ ಇತ್ತು ಶಾಲಾ ಬ್ಯಾಗ್ ಸಮೇತ ಹೂಳಲು ನನಗೆ ಹೇಳಿದರು ಕಲ್ಲೇರಿ ಪೆಟ್ರೋಲ್ ಬಂಕ್ ಬಳಿ ಹೂತಿದ್ದೇನೆ ಪೆಟ್ರೋಲ್ ಬಂಕ್ನಿಂದ ಐದು ನೂರು ಮೀಟರ್ ದೂರದಲ್ಲಿ ಹೂತಿದ್ದೇನೆ ಅಂತ ಮಾಹಿತಿ ನೀಡಿದ ಹೇಗಾಗಿ ಈ ಪ್ರಕರಣಕ್ಕೂ ಎಸ್ಐಟಿ ಅಧಿಕಾರಿಗಳು ಕೈ ಹಾಕ್ತಾರಾ ಅನ್ನೋ ಕುತೂಹಲ ಹುಟ್ಟಿಸದೆ ಉಟ್ನಲ್ಲಿ ಧರ್ಮಸ್ಥಳ ಕೇಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳಾಗ್ತಿದ್ದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು ರಿಪೋರ್ಟ್ ನ್ಯೂಸ್ ಅತ್ಯಾಚಾರ ಪ್ರಕರಣದಲ್ಲಿ ಲಾಕ್ ಆಗಿದ್ದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಾಗೆ ಜೀವಾವಧಿ ಶಿಕ್ಷೆಯಾಗಿದೆ ಮೊದಲ ಕೇಸ್ನ ಮಹತ್ವದ ತೀರ್ಪು ಹೊರಬಿದ್ದಿದ್ದು ಜೀವನ ಪರ್ಯಂತ ಜೈಲಲ್ಲೇ ಕೊಳೆಯುವಂತಾಗಿದೆ ಮಾಜಿ ಪ್ರಧಾನಿ ದೇವೇಗೌಡರ ವಂಶದ ಕುಡಿ ಹಾಸನದ ಅನಭಿಷಿಕ್ತ ದೊರೆ ಹೆಚ್ ಡಿ ರೇವಣ್ಣನವರ ಪುತ್ರ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅಪರಾಧಿ ಮನೆ ಕೆಲಸದ ಮಹಿಳೆ ಮೇಲೆ ಕಾಮುಕನಂತೆ ಎರಗಿದ ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅಂತ ಜನಪ್ರತಿನಿಧಿಗಳ ಕೋರ್ಟ್ ನಿನ್ನೆಯೇ ಅಪರಾಧಿ ಎಂದು ತೀರ್ಪು ಕೊಟ್ಟಿತ್ತು ಇವತ್ತು ಅದೇ ಪ್ರಜ್ವಲ್ ರೇವಣ್ಣನಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸಾಯೋವರೆಗೂ ಜೈಲು ಶಿಕ್ಷೆ ವಿಧಿಸಿದೆ ಪ್ರಜ್ವಲ್ ರೇವಣ್ಣ ಮನೆ ಕೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿರೋದು ಸಾಕ್ಷಿ ಸಮೇತ ರುಜುವಾತಾಗಿದ್ದ ಜೀವನ ಪರ್ಯಂತ ಜೈಲಲ್ಲೇಗಿರಬೇಕು ಬೇರೆ ದಾರಿಯೇ ಇಲ್ಲ ಅಂತ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ಟವರ ಪೀಠ ಪ್ರಜ್ವಲ್ ರೇವಣ್ಣನ ಹಣೆ ಬರಹವನ್ನ ಬರೆದಿದೆ ಆರೋಪಿ ಪ್ರಜ್ವಲ್ ರೇವಣ್ಣ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದ ಉದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ ಕೆಆರ್ ನಗರ ಮೂಲದ ಮನೆ ಕೆಲಸದ ಮಹಿಳೆ ಪ್ರಜ್ವಲ್ ರೇವಣ್ಣ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ರು ತಾಯಿ ವಯಸ್ಸಿನ ಆ ಮಹಿಳೆ ಮೇಲೆ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಎಸಗಿದ್ದ ಅತ್ಯಾಚಾರ ನಡೆಸೋ ಜೊತೆಗೆ ಮಹಿಳೆಗೆ ನೀಡಿದ್ದ ಲೈಂಗಿಕ ಕಿರುಕುಳವನ್ನು ಪ್ರಜ್ವಲ್ ರೇವಣ್ಣ ಪಿಟಿಒ ಮಾಡಿಕೊಂಡಿದ್ದ ಈಗ ಆರೋಪಗಳೆಲ್ಲ ಸತ್ಯ ಅಂತ ನ್ಯಾಯಾಲಯ ಪರಿಗಣಿಸಿದೆ ಎಸ್ಐಟಿ ಅಧಿಕಾರಿಗಳು ಕೊಟ್ಟ ಎಲ್ಲಾ ಸಾಕ್ಷಿಗಳು ಪೂರಕವಾಗಿದ್ದವು ಪ್ರಜ್ವಲ್ ರೇವಣ್ಣನನ್ನ ಅಪರಾಧಿ ದೋಷಿ ಅಂತ ಕೋರ್ಟ್ ನಿರ್ಧರಿಸಿ ಸಾಯೋವರೆಗೂ ಜೈಲು ಶಿಕ್ಷೆ ವಿಧಿಸಿದೆ ಸ್ಪೆಷಲ್ ಕೋರ್ಟ್ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ಸೆಕ್ಷನ್ ಟೂ ಸೆವೆಂಟಿ ಸಿಕ್ಸ್ ಕೆ ಮತ್ತು ಅವನ ಜೀವಿತ ವರದಿ ವರ್ಗೂ ಇರತಕ್ಕಂಥ ಜೀವಾವಧಿ ಶಿಕ್ಷೆಯನ್ನ ಟೂ ಸೆವೆಂಟಿ ಸಿಕ್ಸ್ ಎನ್ಗೆ ವಿಧಿಸಿದೆ ಅದರ ಜೊತೆಗೆ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಇರತಕ್ಕಂಥ ಅನೇಕ ಅಪರಾಧಗಳಲ್ಲಿ ಆತನಿಗೆ ಶಿಕ್ಷೆಯನ್ನ ಘೋಷಿಸಿದೆ ಇವತ್ತು ಪ್ರಜ್ವಲ್ ರೇವಣ್ಣ ಮೇಲೆ ಅತ್ಯಾಚಾರ ಮಾಡಿರೋ ಆರೋಪದಲ್ಲಿ ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿವೆ ಇದರಲ್ಲಿ ಕೆ ಆರ್ ನಗರದ ಮನೆ ಕೆಲಸದ ಆಕೆ ಮೇಲೆ ಅತ್ಯಾಚಾರ ನಡೆಸಿದ್ದು ಮಾತ್ರ ಸಾಬೀತಾಗಿದೆ ಇದೊಂದೇ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣನಿಗೆ ನ್ಯಾಯಾಲಯ ಗರಿಷ್ಠ ಶಿಕ್ಷೆಯನ್ನ ವಿಧಿಸಿದೆ ಐ ಸೆಕ್ಷನ್ ತ್ರೀ ಸೆವೆಂಟಿ ಸಿಕ್ಸ್ ಬಾರ್ ಟು ಕೆ ಅಂದರೆ ಪ್ರಬಲವಾದ ಸ್ಥಾನದಲ್ಲಿರುವ ವ್ಯಕ್ತಿಯಿಂದ ಅತ್ಯಾಚಾರ ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಮತ್ತು ಐದು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ ಐ ಸೆಕ್ಷನ್ ತ್ರೀ ಸೆವೆಂಟಿ ಸಿಕ್ಸ್ ಬಾರ್ ಟು ಎನ್ ಪದೇ ಪದೇ ಅತ್ಯಾಚಾರ ಅಪರಾಧಕ್ಕೆ ಜೀವನ ಪರ್ಯಂತ ಜೈಲು ಶಿಕ್ಷೆ ವಿಧಿಸಿದ್ದು ಐದು ಲಕ್ಷ ದಂಡ ಹಾಕಲಾಗಿದೆ ಐ ಪಿ ಸಿ ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಎ ಅಡಿ ಮೂರು ವರ್ಷ ಸೆರೆವಾಸ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಐಪಿ ಸಿ ಸೆಕ್ಷನ್ ತ್ರೀ ಫಿಫ್ಟಿ ಫೋರ್ ಬಿ ಅಡಿ ಏಳು ವರ್ಷ ಸೆರೆವಾಸ ಐವತ್ತು ಸಾವಿರ ರೂಪಾಯಿ ದಂಡ ಐ ಪಿ ಸಿ ಸೆಕ್ಷನ್ ತ್ರೀ ಫಿಫ್ಟಿ ಫೋರ್ ಸಿ ಅಡಿ ಮೂರು ವರ್ಷ ಸೆರೆವಾಸ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿದೆ ಕೋರ್ಟ್ ಇನ್ನು ಸೆಕ್ಷನ್ ಐನೂರ ಆರರ ಅಡಿ ಎರಡು ವರ್ಷ ಸೆರೆವಾಸ ಹತ್ತು ಸಾವಿರ ರೂಪಾಯಿ ದಂಡ ಸೆಕ್ಷನ್ ಟೂ ನಾಟ್ ಒನ್ ಅಡಿ ಮೂರು ವರ್ಷ ಸೆರೆವಾಸ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಅಶ್ಲೀಲ ವಿಡಿಯೋಗಳನ್ನ ಚಿತ್ರೀಕರಿಸಿದ್ದು ಸಾಬೀತಾಗಿತ್ತು ಐಟಿ ಕಾಯ್ದೆ ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಇ ಅಡಿ ಮೂರು ವರ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದೆ ಪ್ರಜ್ವಲ್ ರೇವಣ್ಣ ರೇಪಿಸ್ ತನ್ನೋರು ನಿನ್ನೆಯೇ ಸಾಬೀತಾಗಿದ್ದರಿಂದ ಕೋರ್ಟ್ ದೋಷಿ ಅಂತ ತೀರ್ಪು ನೀಡಿತ್ತು ಇವತ್ತಿಗೆ ಆದೇಶವನ್ನ ಕಾಯ್ದಿರಿಸಿತ್ತು ಇವತ್ತು ಸಂಜೆ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಸರಿಯಾಗಿ ಪ್ರಜ್ವಲ್ ರೇವಣ್ಣನಿಗೆ ಸಾಯೋವರೆಗೂ ಜೈಲು ಶಿಕ್ಷೆ ವಿಧಿಸಿ ಆದೇಶಿಸಿದೆ ಕೇವಲ ನಾಲ್ಕು ತಿಂಗಳ ದಾಖಲೆ ಸಮಯದಲ್ಲೇ ಜಡ್ ಸಂತೋಷ್ ಗಜಾನನ ಭಟ್ ಈ ತೀರ್ಪು ಪ್ರಕಟಿಸಿದ್ದಾರೆ ಇದರೊಂದಿಗೆ ಮೂರು ಅತ್ಯಾಚಾರ ಪ್ರಕರಣ ಒಂದು ಲೈಂಗಿಕ ದೌರ್ಜನ್ಯ ಸೇರಿ ಒಟ್ಟು ನಾಲ್ಕು ಪ್ರಕರಣಗಳ ಪೈಕಿ ಒಂದರಲ್ಲಿ ತೀರ್ಪು ಬಂದಿದೆ ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅನ್ನೋದು ಸಾಬೀತಾಗಿದೆ ಆದರೆ ಇದಕ್ಕೂ ಮೊದಲು ಬೆಳಗ್ಗೆಯಿಂದ ಕೋರ್ಟ್ನಲ್ಲಿ ಸಾಕಷ್ಟು ವಾದ ಪ್ರತಿವಾದಗಳು ನಡೆಯಿತು ಪ್ರಜ್ವಲ್ ಕೃತ್ಯ ಅತ್ಯಂತ ಹೀನಾಯವಾದದ್ದು ಜೀವನೋಪಾಯಕ್ಕಾಗಿ ಸಂತ್ರಸ್ತೆ ಕೆಲಸಕ್ಕೆ ಬಂದಿದ್ರು ಅನಕ್ಷರಸ್ಥ ಮಹಿಳೆಯ ಮೇಲೆ ನೀಚ ಕೃತ್ಯ ಎಸಗಲಾಗಿದೆ ವಿಡಿಯೋಗಳನ್ನು ಮಾಡಿಕೊಂಡು ಖುಷಿ ಪಟ್ಟಿದ್ದಾರೆ ವಿಡಿಯೋ ಹೊರಬಂದಿದ್ರಿಂದ ಸಂತ್ರಸ್ತೆ ನೊಂದಿದ್ರು ಮಾನಸಿಕ ಹಿಂಸೆಯಿಂದ ಆತ್ಮಹತ್ಯೆಗೂ ಯತ್ನಿಸಿದ್ರು ಪ್ರಜ್ವಲ್ ಓರ್ವ ಅಶ್ಲೀಲ ಚಟಗಾರನಾಗಿದ್ದಾನೆ ಅಪರಾಧಿ ವಿರುದ್ಧ ಇನ್ನು ಮೂರು ಕೇಸ್ಗಳು ತನಿಖೆಯಲ್ದಿವೆ ಸಮಾಜದಲ್ಲಿ ಉನ್ನತ ಸ್ಥಾನ ಹೊಂದಿದ್ದ ವ್ಯಕ್ತಿ ಗೀತ ಆದ್ರೆ ಗೀತ ಹೀನ ಕೃತ್ಯ ಮಾಡಿ ಪಶ್ಚಾತಾಪ ಪಟ್ಟಿಲ್ಲ ಸಂತ್ರಸ್ತೆ ಬೇಡಿದ್ರು ಅತ್ಯಾಚಾರ ಮಾಡಿದ ಅಪರಾಧಿ ವಿಧಿಯೋ ಮಾಡಿದ್ದು ಗೀತನ ವಿಕೃತಿ ಮನಸ್ಥಿತಿಗೆ ಕನ್ನಡಿ ಎಂತ ನೀಚ ವ್ಯಕ್ತಿಗೆ ಗರಿಷ್ಠ ಶಿಕ್ಷೆ ಕೊಡಬೇಕು ಆ ಶಿಕ್ಷೆ ಸಮಾಜಕ್ಕೆ ಕಠಿಣ ಸಂದೇಶ ರವಾನಿಸಬೇಕು ಅಪರಾಧಿಗೆ ಜೀವಾವಧಿ ಶಿಕ್ಷೆಯನ್ನೇ ವಿಧಿಸಬೇಕು ಅಪರಾಧಿ ಪ್ರಜ್ವಲ್ಗೆ ಎಲ್ಲ ಅನುಕೂಲವಿತ್ತು ಅತಿ ಕಿರಿಯ ವಯಸ್ಸಿನಲ್ಲಿ ಸಂಸದರಾಗಿದ್ದ ವ್ಯಕ್ತಿ ಅಪರಾಧಿ ಕುಟುಂಬವು ರಾಜಕೀಯವಾಗಿ ಪ್ರಬಲರು ಹೀಗಾಗಿ ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆ ವಿಧಿಸಲೇಬೇಕು ಜೊತೆಗೆ ಸಂತ್ರಸ್ತೆಗೆ ಸಾಮಾಜಿಕ ಆರ್ಥಿಕ ಭದ್ರತೆ ಸಿಗಬೇಕು ಸಂತ್ರಸ್ತೆ ಅನುಭವಿಸಿದ ಅವಮಾನ ಮುಜುಗರ ಅತೀವ ಹೀಗಾಗಿ ದೊಡ್ಡ ಮೊತ್ತದ ದಂಡವನ್ನ ಅಪರಾಧಿಗೆ ವಿಧಿಸಿ ಆ ದಂಡದ ಮೊತ್ತವನ್ನು ಸಂತ್ರಸ್ತೆಗೆ ಪರಿಹಾರವಾಗಿ ನೀಡಬೇಕು ಪ್ರಜ್ವಲ್ ಹಣಕ್ಕಾಗಿ ರಾಜಕೀಯಕ್ಕೆ ಬಂದವರಲ್ಲ ಜನಸೇವೆಯವರ ಉದ್ದೇಶ ಆಗಿತ್ತು ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಷಡ್ಯಂತ್ರ ಆಗಿದೆ ವಿಡಿಯೋಗಳನ್ನು ದುರುದ್ದೇಶದಿಂದ ಹರಿಬಿಡಲಾಗಿದೆ ಇದು ರಾಜಕೀಯವಾಗಿ ನಡೆಸಿದ ದೊಡ್ಡ ಕುತಂತ್ರ ಸಂತ್ರಸ್ತೆಗಿಂತಲೂ ಪ್ರಜ್ವಲ್ಗೆ ಹೆಚ್ಚು ಹಾನಿಯಾಗಿದೆ ಪ್ರಜ್ವಲ್ ಇನ್ನೂ ಕೇವಲ ಮೂವತ್ನಾಲ್ಕು ವರ್ಷದ ಯುವಕ ಅಷ್ಟೇ ಬಾಳಿ ಬದುಕಬೇಕಾಗಿದ್ದು ಅತಿ ಕಡಿಮೆ ಶಿಕ್ಷೆ ನೀಡಬೇಕು ನೀನು ಎಷ್ಟು ಓದಿದ್ಯಾ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಪದವೀಧರ ಮೆರಿಟ್ ವಿದ್ಯಾರ್ಥಿಯಾಗಿದೆ ಸಂಸದನಾಗಿ ಉತ್ತಮ ಕೆಲಸ ಮಾಡಿದ್ದೇನೆ ರಾಜಕೀಯದಲ್ಲಿ ವೇಗವಾಗಿ ಬೆಳೆದೆ ಇದೇ ನನ್ನ ಜೀವನಕ್ಕೆ ಮುಳುವಾಯಿತು ಆರು ತಿಂಗಳಿಂದ ನನ್ನ ತಂದೆ ತಾಯಿ ಮುಖ ನೋಡಿಲ್ಲ ದಯವಿಟ್ಟು ಕರುಣೆ ತೋರಿಸಿ ಹೀಗೆ ಕೋರ್ಟ್ನಲ್ಲಿ ಬೆಳಗ್ಗೆಯಿಂದ ವಾದ ಪ್ರತಿವಾದಗಳು ನಡೆಯಿತು ಕಟಕಟೆಯಲ್ಲೇ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕಿ ನ್ಯಾಯಾಲಯದ ಮುಂದೆ ಮಾನವೀಯತೆಯನ್ನೋ ಅಸ್ತ್ರಾನು ಬಳಸಿದ್ದ ಆದ್ರೆ ಕೋರ್ಟ್ ಕಾನೂನನ್ನ ಬಿಟ್ಟು ಅಪರಾಧಿಯ ಕಣ್ಣೀರನ್ನ ಪರಿಗಣಿಸಲಿಲ್ಲ ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ತೀರ್ಪು ಕೊಡ್ತೀವಿ ಅಂತ ಹೇಳಿ ಮುಂದೂಡಿಕೆ ಮಾಡ್ತ ಆಮೇಲೆ ಮತ್ತೆ ಇಡೀ ಪ್ರಕರಣವನ್ನ ಕೂಲಂಕುಷವಾಗಿ ನೋಡಿ ಓದಿ ಹೇಳಿದ ನ್ಯಾಯಾಧೀಶರು ಪ್ರಜ್ವಲ್ ರೇವಣ್ಣ ಸಾಯೋವರೆಗೂ ಜೈಲಲ್ಲಿರೋದೇ ಸೂಕ್ತ ಅಂತ ತೀರ್ಪು ಕೊಟ್ರು ಜೊತೆಗೆ ಪ್ರಜ್ವಲ್ ರೇವಣ್ಣಗೆ ಹನ್ನೊಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಯಷ್ಟು ದಂಡಾನು ಹಾಕಿದ್ದ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ಸಂತ್ರಸ್ತೆಗೆ ಪರಿಹಾರವಾಗಿ ನೀಡಬೇಕು ಅಂತ ಆದೇಶ ಮಾಡಿದ್ರು ಕೋರ್ಟ್ ಆದೇಶ ಬರ್ತಿದ್ದಂತೆ ಕಟಕಟೆಯಲ್ಲದೆ ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣ ಬಿಕಿ ಬಿಕಿ ಅಳ್ತಿದ್ದ ಕೊನೆಗೆ ಪೊಲೀಸರು ಪ್ರಜ್ವಲ್ ರೇವಣ್ಣನನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಿದ್ರು ಇವತ್ತಿನಿಂದ ಸಾಯೋವರೆಗೂ ಪ್ರಜ್ವಲ್ ರೇವಣ್ಣ ಜೈಲಲ್ಲದೆ ಕಂಬಿ ಹಿಂದೆ ಜೀವನ ಕಳೀಬೇಕಿದೆ ಪ್ರಜ್ವಲ್ ರೇವಣ್ಣ ಬಿಡುಗಡೆಗೆ ದಾರೀನೇಗಿಲ್ವ ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅನ್ನೋದು ಸಾಬೀತಾಗಿದೆ ಇನ್ನು ಮೂರು ಪ್ರಕರಣಗಳು ತನಿಖೆ ಆತ್ತಾಗಿದ್ದವು ಆ ಪ್ರಕರಣದ ತೀರ್ಪುಗಳು ಹೊರಬಂದಿಲ್ಲ ಹೀಗಾಗಿ ಪ್ರಜ್ವಲ್ ರೇವಣ್ಣ ಬಿಡುಗಡೆ ಆಗಬಹುದು ಜಾಮೀನು ಪಡೆದು ಹೊರಗೆ ಬರಬಹುದು ಅನ್ನೋದೆಲ್ಲ ಸದ್ಯಕ್ಕೆ ಬರೀ ಕಲ್ಪನೆ ಆದ್ರೂ ಪ್ರಜ್ವಲ್ ರೇವಣ್ಣ ಕಾನೂನು ಹೋರಾಟಕ್ಕೆ ಸಂವಿಧಾನದಲ್ಲಿ ಅವಕಾಶಗಳಿವೆ ಹೈಕೋರ್ಟ್ಗೆ ಇಂದಿನ ಆದೇಶ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಬಹುದು ಜೀವನ ಪರ್ಯಂತ ಶಿಕ್ಷೆ ಕಡಿಮೆ ಕೋರಿ ಮೇಲ್ಮನವಿ ಹಾಕಬಹುದು ಶಿಕ್ಷೆಯನ್ನು ಅಮಾನತ್ತಿನಲ್ಲಿಟ್ಟು ಜಾಮೀನು ಕೊಡಲು ಕೇಳಬಹುದು ಹೈಕೋರ್ಟ್ನಲ್ಲಿ ಆಗದಿದ್ರೆ ಸುಪ್ರೀಂ ಕೋರ್ಟ್ಗೂ ಹೋಗಬಹುದು ಸುಪ್ರೀಂ ಕೋರ್ಟಿನಲ್ಲಿ ಆಗದಿದ್ರೆ ರಾಷ್ಟ್ರಪತಿಗೂ ಮನವಿ ಸಲ್ಲಿಸಬಹುದು ಬರೀ ಒಂದೇ ಒಂದು ಕೇಸ್ ಆಗಿದ್ರೆ ಪ್ರಜ್ವಲ್ ರೇವಣ್ಣನಿಗೆ ಏನಾದರೂ ಸ್ವಲ್ಪ ರಿಲೀಫ್ ಸಿಕ್ತಾಗಿತ್ತೇನೋ ಆದ್ರೆ ಇನ್ನೂ ಮೂರು ಪ್ರಕರಣಗಳು ವಿಚಾರಣೆ ಹಂತದಲ್ಲಿದೆ ಹೀಗಾಗಿ ಪ್ರಜ್ವಲ್ ರೇವಣ್ಣ ಮೇಲ್ಮನವಿ ಹಾಕಿದ್ರು ಪ್ರಯೋಜನವಿಲ್ಲ ಅನ್ನೋದು ಸಂತ್ರಸ್ತೆ ಪರ ವಕೀಲರ ವಾದ ಏನೇ ಆದ್ಲೇ ದೇವರು ದಿನ್ ಪೂಜೆ ಪುನಸ್ಕಾರ ಅಂತ ಜನರ ಮುಂದೆ ಪೋಸ್ ಕೊಡ್ತಿದ್ದ ಪ್ರಜ್ವಲ್ ರೇವಣ್ಣ ನಾಲ್ಕು ಗೋಡೆ ಮಧ್ಯೆ ಮಾಡಿದ ಕೃತ್ಯ ಘನಘೋರ ಅಂತ ಕೋರ್ಟ್ ತೀರ್ಮಾನಕ್ಕೆ ಬಂದಿದೆ ತಾಯೋವರೆಗೂ ಜೈಲು ಶಿಕ್ಷೆ ವಿಧಿಸಿದೆ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಾದ ಶಿಕ್ಷೆ ದೇಶಕ್ಕೆ ಮಾದರಿ ಅಂದ್ರೆ ತಪ್ಪಾಗಲ್ಲ ಎನ್ ಹಾಗೂ ಮುನಿರಾಜು ಕ್ರೈಮ್ ಬ್ಯೂರೋ ನ್ಯೂಸ್ ಏಟೀನ್ ನಟಿ ರಮ್ಯಾ ವಿರುದ್ಧ ಕಮೆಂಟ್ ಮಾಡಿದ್ದ ದರ್ಶನ್ ಫ್ಯಾನ್ಸ್ಗೆ ನಡುಕ ಶುರುವಾಗಿದೆ ಹನ್ನೊಂದು ಮಂದಿಗೆ ಡ್ರಿಲ್ ಮಾಡಿರುವಂತಹ ಸಿಸಿಬಿ ಇಬ್ಬರನ್ನ ಕಂಬಿ ಹಿಂದೆ ತಳ್ಳಿದೆ ರಮ್ಯಾಗೆ ಕಮೆಂಟ್ ಮಾಡಿದ ಕೀಚಕರು ಲಾಕ್ ಹನ್ನೊಂದು ಮಂದಿಯನ್ನ ವಶಕ್ಕೆ ಪಡೆದು ಸಿಸಿಬಿ ಡ್ರಿಲ್ ಇಷ್ಟು ದಿನ ದರ್ಶನ್ರ ಕೆಲ ಅಭಿಮಾನಿಗಳು ಆಡಿದ್ದೇ ಆಟ ಆಗಿತ್ತು ದರ್ಶನ್ ವಿರುದ್ಧ ಯಾರೇ ಧ್ವನಿ ಎತ್ತಿದ್ರು ಅಶ್ಲೀಲ ವೀರರು ಅಖಾಡಕ್ಕಿಳಿದು ಬಿಡ್ತಿದ್ರು ದಾಸನ ವಿರುದ್ಧ ನಿಂತವ್ರ ಜನ್ಮ ಜಾಲಾಡ್ತಿದ್ರು ಇವರು ಮಾಡ್ತಾ ಇದ್ದ ಒಂದೊಂದು ಕೊಳಕು ಮೆಸೇಜ್ ನೋಡ್ತಿದ್ರು ಅಸಹ್ಯ ಅನ್ನಿಸ್ತಿತ್ತು ಆದರೆ ಈವರೆಗೂ ಯಾರೊಬ್ಬರು ಇದರ ವಿರುದ್ಧ ಗಟ್ಟಿಯಾಗಿ ಧ್ವನಿ ಎತ್ತಿರಲಿಲ್ಲ ಆದರೆ ಯಾವಾಗ ರಮ್ಯಾ ಮೇಲೆ ಕಮೆಂಟ್ ಸುರಿಮಳಿ ಕೈದ್ರೋ ಕಮೆಂಟ್ ಕಿರಾತಕರ ಬುಡ ನಡಗೋದಿಕ್ಕೆ ಶುರುವಾಗಿದೆ ರಮ್ಯಾ ಬಗ್ಗೆ ಕಮೆಂಟ್ ಮಾಡಿದ್ದ ಹದಿಮೂರು ಮಂದಿಯನ್ನ ವಶಕ್ಕೆ ಪಡೆದ ಪೊಲೀಸರು ಇಬ್ಬರನ್ನ ಲಾಕ್ ಮಾಡಿದ್ದಾರೆ ದರ್ಶನ್ ಅಭಿಮಾನಿಗಳ ವಿರುದ್ಧ ನಟಿ ರಮ್ಯಾ ಕಂಪ್ಲೇಂಟ್ ಕೊಟ್ಟಿದ್ದೇ ಕೊಟ್ಟಿದ್ದು ಸೋಷಿಯಲ್ ಮೀಡಿಯಾ ಶೂರರು ವಿಲವಿಲ ಅಂತಿದ್ದಾರೆ ಕಮೆಂಟ್ ಮಾಡಿದವರ ಗುರುತು ಪತ್ತೆ ಹಚ್ಚುತ್ತಿರುವ ಅಧಿಕಾರಿಗಳು ಹದಿಮೂರು ಮಂದಿಯನ್ನ ವಶಕ್ಕೆ ಪಡೆದಿದ್ರು ಇದರಲ್ಲಿ ಇಬ್ಬರನ್ನ ಬಂಧಿಸಲಾಗಿದ್ದು ಬಂಧಿತರು ಯಾರ ಅಭಿಮಾನಿ ಅನ್ನೋದ್ರ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ ಸೋಷಿಯಲ್ ಮೀಡಿಯಾ ಮೇಲೆ ಖಾಕಿ ಪಡೆ ಹದ್ದಿನ ಕಣ್ಣಿಟ್ಟಿದ್ದು ಯಾರೇ ಅಶ್ಲೀಲ ಕಮೆಂಟ್ ಹಾಗೂ ಮೆಸೇಜ್ ಮಾಡಿದ್ರು ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಎಚ್ಚರಿಕೆ ಕೊಟ್ಟಿದ್ದಾರೆ ಪರ್ಟಿಕ್ಯುಲರ್ ಪ್ರಕರಣದಲ್ಲಿ ನಮ್ಮ ಬಿ ಅವರು ಒಳ್ಳೆ ಕೆಲಸ ಮಾಡಿ ಅವರು ಸುಮಾರು ಜನಕ್ಕೆ ಐಡೆಂಟಿಫೈ ಮಾಡಿದ್ದಾರೆ ಯಾರ್ಯಾರು ಇದು ಮಾಡಿದ್ರು ಐಡೆಂಟಿಫೈ ಮಾಡಿ ಸ್ಪಷ್ಟವಾಗಿ ಕೆಲವ್ರದ್ದು ಮಾಹಿತಿ ಸಿಕ್ಕಿದೆ ಆ ಪೈಕಿ ಇಬ್ರು ಜನಕ್ಕೆ ನಾವು ಸದ್ಯಕ್ಕೆ ಅರೆಸ್ಟ್ ಮಾಡಿದ್ದೀವಿ ಇನ್ನೂ ಸುಮಾರು ಹನ್ನೊಂದು ಜನದ್ದು ಐಡೆಂಟಿಟಿ ಗೊತ್ತಾಗಿದೆ ಅವ್ರಿಗೆ ಕೂಡ ನಾವು ನಮ್ಮ ಟೀಮ್ ಅವರು ಅರೆಸ್ಟ್ ಮಾಡ್ತಾರೆ ಅವರು ಅಕ್ಕಪಕ್ಕ ಡಿಸ್ಟ್ರಿಕ್ಟ್ ಅವರು ಇನ್ನು ಡಿಟೇಲ್ಸ್ ನಾವು ಎಲ್ಲ ಇನ್ವೆಸ್ಟಿಗೇಷನ್ ಆದಮೇಲೆ ನಾವು ಹೇಳ್ತೀವಿ ರಮ್ಯಾ ವಿರುದ್ಧ ಕಮೆಂಟ್ ಮಾಡಿದವರು ಒಬ್ಬರಲ್ಲ ಇಬ್ಬರಲ್ಲ ನಲವತ್ತೆಂಟಕ್ಕೂ ಹೆಚ್ಚು ಐಡಿಗಳಿಂದ ಅಶ್ಲೀಲ ಕಮೆಂಟ್ ಮಾಡಲಾಗಿತ್ತು ಹೀಗಾಗಿ ಎಲ್ಲರನ್ನೂ ಹುಡುಕಿ ಹುಡುಕಿ ಬೆಂಡೆತ್ತಿ ಬ್ರೇಕ್ ಹಾಕಲಾಗಿದೆ ಮುನಿರಾಜು ಕ್ರೈಮ್ ಬ್ಯೂರೋ ನ್ಯೂಸ್ ಏಟೀನ್ ಬೆಂಗಳೂರು ರಾಜ್ಕುಮಾರ್ ಕುಟುಂಬದ ಹಿರಿಯ ಜೀವವೊಂದು ಉಸಿರು ನಿಲ್ಲಿಸಿದೆ ಅಣ್ಣಾವರ ಸಹೋದರಿ ನಾಗಮ್ಮ ಇಹ ಲೋಕದ ಯಾತ್ರೆ ಮುಗಿಸಿದ್ದಾರೆ ಅಪ್ಪುಗಾಗಿ ಕಾದಿದ್ದ ಹಿರಿ ಜೀವ ವಿಧಿವಶ ನಾಗಮ್ಮತ್ತೆಗೆ ದೊಡ್ಡಮನಿ ಅಂತಿಮ ನಮನ ಅಪ್ಪ ಐರತೋಸ ಒಂದೇ ಬಂದು ನೋಡ್ಕೊಂಡು ಹೋಗೋಕಂದೆಲ್ಲ ಅಪ್ಪ ಬರ್ತಾನೆ ನನ್ನ ಜೊತೆ ಮಾತನಾಡತಾನೆ ಅತ್ತೆ ಹೇಗಿದ್ದೀರಾ ಅಂತ ವಿಚಾರಿಸ್ತಾನೆ ಅಂತ ಹತ್ತಾರು ಆಸೆಯನ್ನ ಇಟ್ಕೊಂಡಿದ್ದ ಜೀವ ಉಸಿರು ನಿಲ್ಲಿಸಿದೆ ಅಣ್ಣ ಅವರ ಕುಟುಂಬದ ಹಿರಿಯ ಕೊಂಡಿ ತೊಂಬತ್ ಮೂರನೇ ವಯಸ್ಸಿಗೆ ಇಹಲೋಕ ತ್ಯಜಿಸಿದೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಹೋದರಿ ನಾಗಮ್ಮ ಅಂದ್ರೆ ದೊಡ್ಡ ಮನೆ ಮಕ್ಕಳ ಪಾಲಿಗೆ ಸಾಕುತಾಯಿ ಅದರಲ್ಲೂ ಪುನೀತ್ ರಾಜ್ಕುಮಾರ್ ಕಂಡ್ರೆ ಈ ಜೀವಕ್ಕೆ ಇನ್ನಿಲ್ಲದ ಪ್ರೀತಿ ಹೀಗಾಗಿಯೇ ಅಪ್ಪು ನಿಧನರಾಗಿ ಮೂರುವರೆ ವರ್ಷ ಕಳೆದರೂ ನಾಗಮ್ಮಗೆ ಅಪ್ಪು ಸಾವಿನ ಸುದ್ದಿ ಹೇಳಿರಲಿಲ್ಲ ಈಗ ಇದೇ ನಾಗಮ್ಮ ಜೀವನದ ಪಯಣ ಮುಗಿಸಿದ್ದಾರೆ ನಾಗಮ್ಮ ಬೇರೆ ಯಾರೂ ಅಲ್ಲ ಕನ್ನಡ ಚಿತ್ರರಂಗದ ದಿಗ್ಗಜ ಡಾಕ್ಟರ್ ರಾಜ್ಕುಮಾರ್ ರವರ ಸ್ವಂತ ಸಹೋದರಿ ರಾಜ್ಕುಮಾರ್ ತಲೆಮಾರಿನ ಕೊನೆ ಜೀವ ತಮಿಳುನಾಡಿನ ತಾಳವಾಡಿ ತಾಲೂಕಿನ ದೊಡ್ಡ ಗಾಜನೂರಿನಲ್ಲಿ ವಾಸವಾಗಿದ್ರು ದೊಡ್ಡಮನೆ ಹಾಗೂ ದೊಡ್ಡಮನೆ ಮಕ್ಕಳು ಅಂದ್ರೆ ಈ ತಾಯಿಗೆ ಇನ್ನಿಲ್ಲದ ಪ್ರೀತಿ ಹೀಗಾಗಿಯೇ ಅಣ್ಣ ಅವರ ಮಕ್ಕಳು ನಾಗಮ್ಮತ್ತೆ ನೋಡುವುದಕ್ಕೆ ವರ್ಷದಲ್ಲಿ ಎರಡ್ ಮೂರು ಬಾರಿಯಾದ್ರೂ ಹೋಗಿ ಬರ್ತಿದ್ರು ವಯೋ ಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ನಾಗಮ್ಮ ನಿನ್ನೆ ನಿಧನರಾಗಿದ್ದಾರೆ ಈ ಸುದ್ದಿ ಗೊತ್ತಾಗ್ತಿದ್ದಂತೆ ಇಡೀ ದೊಡ್ಡಮನೆ ಕುಟುಂಬವೇ ಓಡಿ ಬಂದಿತ್ತು ಅಗಲಿದ ಹಿರಿಯ ಜೀವಕ್ಕೆ ಅಂತಿಮ ನಮನ ಸಲ್ಲಿಸಿದ್ದಾರೆ ಇಲ್ಲಿ ಬಂದಾಗಲ್ಲ ನಮ್ಮ ಜೊತೆಯಲ್ಲಿ ನಾವು ಚಿಕ್ಕ ವಯಸ್ಸಿಂದ ಬರ್ತಾಯಿದ್ದು ಅವ ನಾಗತೆ ಆಮೇಲೆ ಅವ್ವ ಇಬ್ಬರು ಬರೋರು ಬರೋರು ನಾವು ಎಲ್ಲ ಮೆಡ್ರಸ್ ಎದ್ದಿದ್ದ ಜೊತೇಲಿ ಅಂದರೆ ಅಪ್ಪಾಜಿಗೆ ಇಬ್ಬರು ಇರಬೇಕು ನನ್ನ ಸ್ವಂತ ಅಮ್ಮ ಆದರೆ ಜೊತೆಯಲ್ಲಿ ನಾಗತೇನು ಅಂತ ಆಯ್ತ ಅದೇ ಆ ಮಾತುಗಳ ಸಾಕು ಇನ್ನೇನು ನಮ್ಮ ಜೀವನದಲ್ಲಿ ನಮ್ಗೆ ಅವ್ರ ಬಾಯಲ್ಲಿ ಅಯ್ಯೋ ಅಪ್ಪಾಜಿ ತರ ಕಾಣ್ತಿದೆ ಅಂತ ಹೇಳ್ಬಿಟ್ಟು ಸೊ ಎಲ್ರು ಕಷ್ಟ ಎಲ್ರು ಕಂಡ್ರೂ ಪ್ರೀತಿ ಅದು ನಾಗಮ್ಮರ ಅಂತಿಮ ದರ್ಶನಕ್ಕೆ ರಾಘಣ್ಣ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಗೀತಕ್ಕ ಸೇರಿದಂತೆ ಎಲ್ಲರೂ ಆಗಮಿಸಿದ್ರು ರಾಜ್ಕುಮಾರ್ ಸಹೋದರಿ ನಾಗಮ್ಮ ಗುಡ್ಡೇ ಮಠ ದೀಕ್ಷೆ ಪಡೆದಿದ್ರಿಂದ ಗುಡ್ಡೆ ಮಠದ ರಾಘವೇಂದ್ರ ಸ್ವಾಮಿ ನೇತೃತ್ವದಲ್ಲೇ ಅಂತಿಮ ವಿಧಿ ವಿಧಾನಗಳು ನೆರವೇರಿದ್ವು ಪತಿ ವೆಂಕಟೇಗೌಡ ಸಮಾಧಿ ಪಕ್ಕದಲ್ಲೇ ನಾಗ ಅಂತ್ಯಕ್ರಿಯೆ ನೆರವೇರಿಸಲಾಯಿತು ಒಟ್ನಲ್ಲಿ ನಾಗಮ್ಮಾರ ನಿಧನದಿಂದ ಅಣ್ಣಾವರ ಕುಟುಂಬದ ಹಿರಿಯ ಕೊಂಡೆಯೊಂದು ಕಳಚಿದಂತಾಗಿದೆ ನಂದೀಶ್ ನ್ಯೂಸ್ ಏಟೀನ್ ಚಾಮರಾಜನಗರ ಎನ್ನುಳಿದ ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ಜಮೀನು ವಿವಾದ ಹಿನ್ನೆಲೆ ದಾಯಾದಿಗಳ ಮಧ್ಯೆ ಕಲಹ ಪರಸ್ಪರ ಹೊಡೆದಾಟ ಕೋಳಿ ಶೆಡ್ ಧ್ವಂಸ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕಾಳಾರಿ ಗ್ರಾಮದ ಬಳಿ ಘಟನೆ ಭವಿಷ್ಯ ಹೇಳೋ ನೆಪದಲ್ಲಿ ಯುವಕನಿಗೆ ಪಂಗನಾಮ ಇಪ್ಪತ್ತೈದು ದಿನದಲ್ಲಿ ಭವಿಷ್ಯ ಬದಲಾಗುತ್ತೆ ಅಂತ ಹಣ ವಾಚ್ ತಗೊಂಡು ಎಸ್ಕೆ ಆನಿಕಲ್ನಲ್ಲಿ ನಕಲಿ ಬಾಬನ ಕಳ್ಳಾಟಕ್ಕೆ ಬೆಚ್ಚಿದ ಜನ ಹೆಚ್ಚಿನ ದರಕ್ಕೆ ಹೊರ ಜಿಲ್ಲೆಗೆ ಯೂರಿಯಾ ಸಾಗಾಟ ಕೃಷಿ ಕಂದಾಯ ಪೊಲೀಸ್ ಇಲಾಖೆ ಜಂಟಿ ಕಾರ್ಯಾಚರಣೆ ದಾವಣಗೆರೆಯ ಎಂಟು ಸಗಟು ಮಾರಾಟಗಾರರ ಪರವಾನಗಿ ರದ್ದು